March ಹನ್ನೊಂದು ಮತ್ತು ಹನ್ನೆರಡನೇ ತಾರೀಕಲ್ಲಿ ಇವತ್ತು ತುಂಬ ವೈಭವದಿಂದ ಉತ್ಸವವನ್ನು ಆಚರಣೆ ಮಾಡೋದಕ್ಕೆ ಇವತ್ತು ಜಿಲ್ಲಾಡಳಿತ ಮತ್ತು ನಾವೆಲ್ಲರೂ ಕೂಡ ನಿಶ್ಚಯ ಮಾಡಿದ್ದೀವಿ. ಆ ವಿಚಾರದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ Siddaramaiah ನವರು ಮತ್ತು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ Dkshivakumar ಅವ್ರನ್ನ ನಾನು ಅವ್ರನ್ನ ಆಹ್ವಾನ ಮಾಡಿದ್ದೇನೆ ಉತ್ಸವದ ಉದ್ಘಾಟನೆಗೋಸ್ಕರ.
ಸರ್, ಬೇರೆ ವಿಚಾರ, ನಾಳೆ ರಾಜ್ಯಸಭೆ ಚುನಾವಣೆ ಆಗ್ತಿದೆ.
ಸರ್, ನಾಳೆ ರಾಜ್ಯಸಭೆ ಚುನಾವಣೆ ಇದೆ.
ನೀವೇನೋ Congress ಪರವಾಗಿ ಮತ ಹಾಕ್ತೀರಾ ಅಂತ ಹೇಳ್ತಾ ಇದ್ದೀರಾ ನಿಮ್ಗೆ.
ಪಕ್ಷೇತರ ಶಾಸಕರು
ನಾನು ನೋಡಿ ಇವತ್ತು ಎಲ್ಲರೂ ಕೂಡ ದ ನನ್ನಲ್ಲಿ ಒಂದು ರಿಕ್ವೆಸ್ಟ್ ಮಾಡಿದ್ದಾರೆ ಓಟ್ ಹಾಕೋದ್ರ ಸಲುವಾಗಿ. ನಾನು ಇನ್ನೂ ತೀರ್ಮಾನ ಮಾಡಿಲ್ಲ.
ಅಂದ್ರೆ ಮನವಿ ಯಾರು ಮಾಡಿರೋದು ಸರ್ ನಿಮಗೆ?
ಎಲ್ಲರೂ
ಸಿ ಎಂ C M D C M ಇಬ್ರು
ಅಲ್ಲ ಎಲ್ಲರೂ ಮಾಡಿದ್ದಾರೆ ಅಂತೇಳಿ.
Bjp.
ಮಾಡಿದ್ದಾರೆ ಸರ್.
ಓಕೆ.
ನಿಮ್ಮ.